ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕೊಪ್ಪಳ ಶಾಖಾ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರ್ತೃ ಗದ್ದಿಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಜರುಗಿದವು. ನಂತರ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಪ್ರಯೋಬುದ್ಧರಾದ ಸುಲೋಚನಮ್ಮ, ಗಂಗಮ್ಮ ಇವರು ಶ್ರೀ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು.
ಮಹಾಮಹಿಮ
ಹರ ಗುರು ಚರ ಮೂರ್ತಿಗಳ ಎಲ್ಲ ಶ್ರೀಗಳು ಉಪಸ್ಥಿತಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಸಹಸ್ರಾರು ಭಕ್ತರ ಮಧ್ಯೆಯಲ್ಲಿ ಡೊಳ್ಳು ಕುಣಿತ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಮೂವತ್ತನೇ ವರ್ಷದ ಶ್ರೀ ಗವಿಸಿದ್ದೇಶ್ವರನ ರಥೋತ್ಸವ ನಂದಿಕೋಲು ಜರುಗಿತು.
ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಮಂಗಳಂ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಮಹಾಮಹಿಮ
ಭಕ್ತರು ಗವಿಸಿದ್ದೇಶ್ವರನಿಗೆ ಜಯವಾಗಲಿ, ಹರ ಹರ ಮಹಾದೇವ ಎಂಬ ಜಯಘೋಷಗಳು ಮುಗಿಲು ಮುಟ್ಟುವಂತೆ ಕೇಳುತ್ತಿತ್ತು. ಪಾದಗಟ್ಟಿಯವರೆಗೆ ರಥ ಎಳೆದರು. ಈ ರಥೋತ್ಸವ ಮೆರವಣಿಗೆ ಉದ್ದಕ್ಕೂ ಸಕಲ ವಾದ್ಯ ಮೇಳಗಳೊಂದಿಗೆ ಭಕ್ತರ ಜಯಘೋಷ ಮೂಲಕ ರಥ ಸ್ಥಳಕ್ಕೆ ಬಂದು ತಲುಪಿತು.
ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಮಂಗಳಂ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಮಹಾಮಹಿಮ.
ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಠದ ಮುಂದೆ ಆಯೋಜನೆ ಮಾಡಲಾದ ಹಿತಚಿಂತನ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವ ಮೂಲಕ ಹರಗುರು ಚರಮೂರ್ತಿಗಳು ಇವರು ಉದ್ಘಾಟಿಸಿ ಎಲ್ಲ ಶ್ರೀಗಳು ಮಾತನಾಡಿದರು.
ಭಕ್ತರ ಹೂ ಮನಸ್ಸನ್ನ, ಹೂವಿನಡಗಲಿಯ ಹೂ ಮನಸ್ಸನ್ನ ಯಾವತ್ತೂ ಹೂವಿನಲ್ಲಿ ಹೂವಿನ ಪರವಾಗಿ.
ಜಗತ್ತು ಮಹಾಕುಂಭಮೇಳ ಕಡೆ ಹೋಗ್ತಾ ಇದೆ. ಇಡೀ ಜಗತ್ತು, ನಮ್ಮ ಭಾರತ ದೇಶ ಒಂದೇ ಅಲ್ಲ, ಎಲ್ಲ ದೇಶದ ಜನರು ಇವತ್ತು ಪ್ರಯಾಗರಾಜ್ ಅಂತಕ್ಕಂಥ ಕುಂಭಮೇಳ ಕಡೆ ಹರಿತಾ ಇದೆ. ಯಾಕೆ ಹರಿತಾ ಇದೆ ಅಂತಂದ್ರೆ ಮಹಾಕುಂಭಮೇಳ ಇದು ಎಷ್ಟು ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು? ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು. ಬರೀ ಕುಂಭಮೇಳ ಮೂರು ವರ್ಷಕ್ಕ, ಹನ್ನೆರಡು ವರ್ಷಕ್ಕ, ಆರು ವರ್ಷಕ್ಕ ಇವೆಲ್ಲ ಆಗ್ತಾ ಇರ್ತವೆ. ಆದ್ರೆ ಮಹಾಕುಂಭಮೇಳ ಯಾವಾಗ ನಡೀತೈತೆ ಅಂದ್ರ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಮಹಾಕುಂಭಮೇಳ. ಇವತ್ತು ನೋಡಿ, ವಿಜ್ಞಾನಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಕೂಡ ಅದು ಲೋಕರೂಢಿ. ಪ್ರಪಂಚದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ಹನ್ನೆರಡು ತಾಸು ರಾತ್ರಿ, ಹನ್ನೆರಡು ತಾಸು ಹಗಲು.
ಇನ್ನೊಂದು ಕೆಲವು ದೇಶಗಳಿಗೆ.
ಯಾವುದನ್ನು ತರೋದಿಲ್ಲ, ಯಾವುದನ್ನು ಒಯ್ಯೋದಿಲ್ಲ. ಆದ್ರೆ ದಿನ ದಿನವೂ ಸಂಪಾದನೆ ಮಾತ್ರ ಆಗಿದೆ. ನಾನಾರು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ನನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಅರಿತುಕೊಂಡ್ರೆ ಬಹಳಷ್ಟು ಒಳ್ಳೆಯದಾಗ್ತದೆ. ನಮ್ಮ ಮುಂದೆ ನೆಗಡಿ, ಕೆಮ್ಮು ಇದೆಲ್ಲ ತೊಂದರೆ ಇದ್ರೂ ಕೂಡ ಶ್ರೀಗಳವರು ದಯಮಾಡಿಸ್ಬೇಕು ಅಂತವರ ಒಂದು ಇದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥ ಒಂದು ಅವಸರ ಬಂದು, ಆದರೂ ಕೂಡ ಅಂದಿನ ಸಂದರ್ಭ ಸನ್ನಿವೇಶವನ್ನು ನೋಡಿ ಅಂಥ ರೀತಿಯೊಳಗೆ ಅವರು ಮಾಡ್ತಕ್ಕಂಥ ಸೇವೆ ಅದು ಇವತ್ತು ಎಲ್ಲರಿಗೂ ಕೂಡ ಮೆಚ್ಚುವಂತಂತು. ಒಮ್ಮೆ ಒಂದು ಸಂದರ್ಭ ನಡೀತು. ಒಬ್ಬ ತಾಯಿ, ಅವನಿಗೆ ಒಳ್ಳೆಯ ಮಗನಿದ್ದ. ಮಗ ಬಹಳ ಬುದ್ಧಿವಂತ ಮಗ ಇದ್ದ. ಅವರು ತಾಯಿ ಮಗ.
ನೆತ್ತಿ ಚೀಲವನ್ನು ಕೊಡುವಂತ ಆ ಶ್ರೀಮಠ ಅಂತಂದ್ರೆ ಹಡಗಲಿಯ ಗವಿಸಿದ್ದೇಶ್ವರ ಮಠ ಅನ್ನುವಂತಹದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೊಪ್ಪಳದ ಗವಿಸಿದ್ದೇಶ್ವರನ ಮಠದಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ, ಅನೇಕ ಬಡ ಮಕ್ಕಳಿಗೆ, ವೃದ್ಧಾಶ್ರಮದೊಳಗಿರುವಂತ ತಂದೆ ತಾಯಿಗಳಿಗೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರಂತಂದ್ರ ಅರಿವು ಕೊಡ್ತಾರೆ, ಆದ್ರೆ ಹೊಟ್ಟಿಗೂ ಕೂಡ ಅನ್ನವೂ ಕೂಡ ಕೊಡ್ತಾರೆ ಅನ್ನುವಂತಹದ್ದನ್ನ ಶ್ರೀಮಠಗಳು ಮಠಗಳು ಮಾತ್ರ ಮಾಡ್ಕೋತ ಬರ್ತಾವೆ. ಆದ್ರೆ ಸರ್ಕಾರದವರು ಕೂಡ ಕೊಡ್ತಾರೆ. ಯಾವ ರೀತಿಯಾಗಿ ಕೊಡ್ತಾರೆ ಅಂತಂದ್ರೆ ತಾತ್ವಿಕವಾಗಿ ಕೊಡ್ತಾರೆ ಅನ್ನುವಂತಹದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಆದ್ರ ಎಲ್ಲಾ ಸದ್ಭಕ್ತರಿಗೂ, ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿಯರಿಗೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ, ಒಂದಿಷ್ಟು ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ ಅನುಕೂಲ ಮಾಡುವಂತಹದ್ದು ಅಂದ್ರೆ ಅವು.
ಬಡಿತಾ ಇದೆ. ನನಗೆ ಅಲ್ಲಿ ಮಠದೊಳಗೆ ಕರ್ಕೊಂಡೋಗಿ ನಾವು ಹೊರಗಡೆ ಓಡಾಡಿದಂಥವ್ರು, ಒಳಗಡೆ ಕರೆದು ಅಲ್ಲಿ ಕುಂದಿರಿಸಿ ಅಲ್ಲಿ ಕರ್ಜಿಕಾಯಿ, ಹುಗ್ಗಿ, ಯಾವುದೋ ಒಂದು ಸ್ವೀಟು, ಮತ್ತೆ ಹೆಸರುಬೇಳೆ ಪಾಯಸ, ಮತ್ತೆ ಒಂದು ಪಲಾವು ಎಲ್ಲವೂ ಉಣಿಸಿದೆ. ಹೀಗಾಗಿ ನನಗೆ ಹೃದಯ ತುಂಬಿ ಬಂದಿದೆ. ಆಕ್ಚುಲಿ ಅಜ್ಜರ ಜೊತೆಗೆ ನಾನು ಹೆಚ್ಚು ಮಾತಾಡೋಕ್ಕಾಗಿಲ್ಲ, ಯಾಕಂದ್ರೆ ಪೂಜೆ ಮಾಡ್ತಾ ಇರ್ತಾರೆ, ಏನೋ ಒಂದು ಆಲೋಚನೆಯಲ್ಲಿ ಇರ್ತಾರೆ ಅನ್ನುವಂಥ ಒಂದು ಭಯ, ನಿಮ್ಮ ಬಗ್ಗೆ ಒಂದು ಭಯ ಇದೆ, ನಿಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹೀಗಾಗಿ ನಾನು ಹೆಚ್ಚು ಮಾತಾಡಲಿಲ್ಲ. ಅಜ್ಜರೇ ಫೋನಲ್ಲಿ ಮಾತಾಡಿದ್ದಾರೆ. ಅವರಿಬ್ಬರು ವಿದ್ಯಾರ್ಥಿಗಳನ್ನ ಮಠದಿಂದ ಬೆಳೆದು ಹೋದ ಎಂ ಬಿ ಬಿ ಎಸ್ ಓದೋ ವಿದ್ಯಾರ್ಥಿಗಳನ್ನ ಅವರು ತುಂಬಾ ಇಬ್ಬರು ಬಹಳ ಕೋಮಲವಾಗಿರುವಂತ ವಿದ್ಯಾರ್ಥಿಗಳು. ಸಾಗರ ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ, ಅಥವಾ ಅವರಿಗೂ ಒಂದು ನಾಡೋಜ ಪ್ರಶಸ್ತಿ ಬರಲಿ, ಅಥವಾ ನಾವು ಅಂತ ಏನೋ ಆಯ್ಕೆ ಅಂತ ಆಯ್ಕೆ ಕಮಿಟಿಯಲ್ಲಿ ಏನಾದರೂ ನಮ್ಗೊಂದು ದೇವರು ಕರುಣಿಸಿದ್ರೆ ಅವರಿಗೆ ನಾಡೋಜ ಪ್ರಶಸ್ತಿನೂ ಕೊಡಿಸ್ಬೋದು, ಅವರಿಗೆ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡಿಸ್ಬೋದು. ಯಾಕಂದ್ರೆ ಅವರಲ್ಲಿ ಒಂದು ಮುಗ್ಧತೆ ಇದೆ, ಮುಗ್ಧ ಮಗು ಮತ್ತು ಮುಗ್ಧವಾದ ತಾಯಿ.
ಅದನ್ನು ಸ್ವಾಮೀಜಿಯವರು ಮಾತಾಡಿ ಹೇಳಿದ, ಹೀಗಾಗಿ ಮುಗ್ಧವಾದ ಮುಗುತನ, ಮುಗ್ಧವಾದ ತಾಯಿತನ ಯಾರಲ್ಲಿರುತ್ತೋ.
ಹಲವಾರು ಜಿಲ್ಲೆಗಳಿಂದ ಆಗಮಿಸಿದ್ದ ಸಾಧಕರಿಗೆ, ಕಲಾವಿದರಿಗೆ, ದಾನಿಗಳಿಗೆ, ವಿವಿಧ ಸೇವಕರಿಗೆ, ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರನ್ನು ಗುರುತಿಸಿ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಜಾತ್ರೆ ಮಹೋತ್ಸವಕ್ಕೆ ಹಲವಾರು ಜಿಲ್ಲೆಗಳಿಂದ, ರಾಜ್ಯದಿಂದ ಆಗಮಿಸಿದ ಭಕ್ತರು, ಸ್ಥಳೀಯ ಪಟ್ಟಣದ ಭಕ್ತರು, ಹಿರಿಯ ಮಹಿಳೆಯರು, ಇನ್ನಿತರರು ಉಪಸ್ಥಿತರಿದ್ದರು.